ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಸಂಜೆ ನಾಲ್ಕು ಗಂಟೆ ಆಗಿತ್ತು. ನಾನು ನಮ್ಮ ಹಸ್ಬೆಂಡ್ ಪ್ರಕಾಶ್ ಅವರು ಎಲ್ಲರೂ ಹೋಗೋದಾದರೆ ಸಾಮಾನ್ಯವಾಗಿ ಈ ಟೈಮಿಂಗ್ಸಲ್ಲೇ ಹೋಗೋದು, ಯಾಕೆಂದರೆ ಆ ಟೈಮಿಂಗ್ಸಲ್ಲಿ ಅವ್ರು ಫ್ರೀ ಆಗಿರ್ತಾರೆ ಅಂತ. ಮಕ್ಳುಗರು ಇರಲಿಲ್ಲ, ಊರಿಗೆ ಹೋಗಿದ್ರು. ಹಾಗಾಗಿ ನಾವಿಬ್ಬರೇ ಇರೋದ್ರಿಂದ ಟೂ ವೀಲರೇ ಹೋದ್ವಿ. ಸಾಮಾನ್ಯವಾಗಿ ನಾವಿಬ್ಬರೇ ಹೋಗೋದಾದ್ರೆ ಜಾಸ್ತಿ ಟೂ ವೀಲರ್ನೇ ಪ್ರಿಫರ್ ಮಾಡೋದು, ಯಾಕೆಂದರೆ ಬೇಗ ಹೋಗ್ಬೋದು ಟ್ರಾಫಿಕ್ನಲ್ಲಿ ಅಂತ. ಸಾರಿ, ಸ್ವಲ್ಪ ಕೋಲ್ಡು ಮತ್ತು ಕಾಫ್ ಆಗಿರೋದ್ರಿಂದ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ, ಹಂಗಾಗಿ ಸ್ವಲ್ಪ ಅಷ್ಟು ವಾಯ್ಸ್ ಕ್ಲಿಯರ್ ಆಗಿಲ್ಲ. ನೋಡಿ, ವೆದರು ಈ ಥರ ಇದೆ. ಅದೇನು ಮಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೂ ಕೂಡ ಹೊರಟ್ವಿ ನೋಡೋಣ ಅಂತ. ಇವಾಗ ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಒಂದು ಗೃಹ ಪ್ರವೇಶ ಇತ್ತು, ಅಲ್ಲಿ ಒಂದು ಗಿಫ್ಟ್ ತೊಗೊಬೇಕಾಯಿತು. ಹಾಗೆಯೇ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನ ತೊಗೊಬೇಕಾಯಿತು. ಈ ಅಯ್ಯಂಗಾರ್ ರೋಡ್ನಲ್ಲಿ ಹೋಲ್ಸೇಲ್ ಶಾಪ್ಗಳಿದೆ, ಅಲ್ಲಿ ತುಂಬ ಚೆನ್ನಾಗಿ ಡ್ರೈ ಫ್ರೂಟ್ಸ್ಗಳು ಸಿಗುತ್ತೆ. ಅಂದರೆ ರೇಟಲ್ಲಾಗಿರ್ಬೋದು, ಕ್ವಾಲಿಟಿಲಾಗಿರ್ಬೋದು, ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗೆಯೇ ಇನ್ನೂ ಸ್ವಲ್ಪ ಐಟಮ್ಗಳು ಬೇಕಿತ್ತು, ಹಾಗಾಗಿ ನಾವು ಹೊರಟಿದ್ವಿ.
ನಮ್ಮ ಹುಡುಗರಿಗೆ ಒಂದು ದಿವಸ ಬಿಟ್ಬಿಟ್ಟಾಗೆಲ್ಲ ಹೊಡೆದಾಕಿಟ್ಟಿರ್ತಾರೆ.
ರೋಡ್ ಸೈಡುಗಳಲ್ಲಿ ಎಲ್ಲ ಐಟಮ್ಗಳು ಇನ್ನೂ ಹಂಗೆ ಇಟ್ಕೊಂಡಿದ್ದಾರೆ ನೋಡಿ. ಅಂದರೆ ಇನ್ನೂ ಮಳೆ ಬರಲ್ಲ ಅಂತ ನಾನು ಅಂದ್ಕೊಂಡೆ. ಆದರೆ ಈ ಚಿಕ್ಕಪೇಟೆಯಲ್ಲಿ ಎಲ್ಲ ಥರದ ವಸ್ತುಗಳು ಸಿಗ್ತವೆ ರೋಡ್ ಸೈಡ್ನಲ್ಲೇ. ಏನೇನು ಬೇಕು ಸಾಮಾನು ಎಲ್ಲ ಐಟಮ್ಗಳು ಸಿಗ್ತವೆ, ಚಿಕ್ಕದ್ರಿಂದ ಹಿಡಿದು ದೊಡ್ಡವರೆಗೂ. ಆದರೆ ನಾನು ಏನು ಅಂದ್ಕೊಂಡಿದ್ದೋ ಹಾಗೆ ಆಯಿತು, ಮಳೆ ಶುರು ಆಗೇ ಬಿಡ್ತು. ನಾವು ಇನ್ನು ಏನೂ ಐಟಮ್ನ ಪರ್ಚೇಸೇ ಮಾಡಲಿಲ್ಲ. ಜಸ್ಟ್ ನಾವು ಒಂದು ಕಡೆ ಗಾಡಿನ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿ ಒಳಗಡೆ ಎಲ್ಲ ನಡ್ಕೊಂಡು ಹೋಗ್ತೀವಿ. ಯಾಕೆಂದರೆ ಒಳಗಡೆನೇ ಗಾಡಿ ತೊಗೊಂಡೋದ್ರೆ ತುಂಬ ಟ್ರಾಫಿಕಲ್ಲಿ ಅಲ್ಲಿ ಆಗೋದೇ ಇಲ್ಲ. ಹಂಗಾಗಿ ನಾವು ಯಾವಾಗ ಹೋದ್ರೂ ಒಂದು ಕಡೆ ಪಾರ್ಕಿಂಗ್ನಲ್ಲಿ ಪಾರ್ಕ್ ಮಾಡಿಬಿಟ್ಟು ಒಂದು ಸಿಟಿ ಒಳಗಡೆಯಿಂದ ನಡ್ಕೊಂಡು ಹೋಗ್ತೀವಿ. ಏನಾದ್ರು ಪರ್ಚೇಸ್ ಮಾಡೋದಿದ್ರೆ ಲೈನಲ್ಲಿ ರೋಡಲ್ಲೆಲ್ಲ ನೋಡಿಕೊಂಡು ಪರ್ಚೇಸ್ ಮಾಡಿಕೊಂಡು ಅದು. ಹಂಗಾಗಿ ನಾವು ಬೈಕ್ ತಗೊಂಡೋಗಿರಲಿಲ್ಲ, ಒಳಗಡೆ ನಡ್ಕೊಂಡು ಹೋಗೋದ್ರು. ಅಷ್ಟರೊಳಗಡೆ ಮಳೆ ಬಂದ್ಬಿಟ್ಟು ನೋಡಿ ಯಾವ ಥರ ಇದೆ ಈ ಮಳೆ.
ಸ್ಟಾರ್ಟಿಂಗು ಒಂದು ದೇವಸ್ಥಾನ, ಗಣೇಶ ದೇವಸ್ಥಾನ ಇತ್ತು. ಅಲ್ಲಿ ಮುಂದೆ ನಿಂತಿದ್ವಿ. ಆದರೆ ಅಲ್ಲಿ ಆಗಲೇ ಇಲ್ಲ, ಮಳೆ ಜೋರಾಯಿತು, ನೀರೆಲ್ಲ ತುಂಬ ಹರಿಯಕ್ಕೆ ಸ್ಟಾರ್ಟ್ ಆಯಿತು. ಹಾಗೆಯೇ ಅಲ್ಲೊಂದು ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಸ್ಟೇರ್ ಕೇಸ್ ಇತ್ತು. ಹಂಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು, ತುಂಬ ಹೊತ್ತು ಕೂತ್ಕೊಂಡು ಹೋಗಿದ್ದು ಯಾವುದೂ ಕೆಲಸ ಆಗಲೇ ಇಲ್ಲ. ಹಾಗಾಗಿ ಸ್ವಲ್ಪ ಮಳೆ ಕಮ್ಮಿ ಅನ್ನಿಸ್ತು. ಅಲ್ಲೇ ಪಕ್ಕದ ರೋಡಲ್ಲೇ ಸ್ವಲ್ಪ ನೋಟ್ಬುಕ್ಗಳು ಶ ಹೋಲ್ಸೇಲ್ ಶಾಪ್ ಇತ್ತು. ಹಾಗಾಗಿ ಅದೊಂದಾದರೂ ಆಗಲಿ ಅಂತ ನೋಟ್ಬುಕ್ಗಳನ್ನ ಫಸ್ಟು ನಾವು ಪರ್ಚೇಸ್ ಮಾಡ್ಕೊಂಡು ಇಟ್ಕೊಂಡ್ವಿ. ಅವ್ರು ಸ್ವಲ್ಪ ಪರಿಚಯ, ಹಾಗಾಗಿ ಆ ಬುಕ್ಕನ್ನ ಪರ್ಚೇಸ್ ಮಾಡಿಬಿಟ್ಟು ಅಲ್ಲೇ ಇಟ್ಟಿದ್ವಿ, ಹೋಗ್ಬೇಕಾದ್ರೆ ತೊಗೊಂಡೋಗೋಣ ಅಂತ. ನೆಕ್ಸ್ಟ್ ಇನ್ನೇನಾರು ಐಟಮ್ ಬೇಕು ಅಂತ ಹೋಗೋಣ ಅಂತ ಹೊರಟ್ವಿ. ಅದೇ ರೋಡಲ್ಲಿ ನಡಿಲಿಕ್ಕೆ ಆಗ್ತಾ ಇರಲಿಲ್ಲ. ತುಂಬ ಚಿಕ್ಕಪೇಟೆಗೆ ಬಂದರೆ ಗೊತ್ತಲ್ಲ, ಮಳೆ ಬಂದರೆ ಯಾವ ಥರ ಆಗುತ್ತೆ ಅಂತ. ಹಾಗಾಗಿ ತುಂಬ ಹಿಂಸೆ ಅನ್ನಿಸ್ತು. ಹಾಗೆಯೇ ಹೋಗ್ತಾ ಹೋಗ್ತಾನೆ ಮತ್ತೆ ಮಳೆ ಶುರು ಆಗೇ ಬಿಡ್ತು. ಮತ್ತೆ ನೋಡೋಣ ಸ್ವಲ್ಪ ನಿಲ್ಲುತ್ತೇನೋ ಅಂತ ಮತ್ತೆ ಅಲ್ಲೇ ಒಂದು ಶಾಪ್ ಇತ್ತು. ಅಂದರೆ ಈ ಗೋಲ್ಡ್ ಕವರಿಂಗ್ ಶಾಪ್ ಇರುತ್ತಲ್ವ, ಹಾಗೆ ನೋಡೋಣ ಅಂತ ಅಥವಾ ಅಲ್ಲೇ ಸ್ವಲ್ಪ ಮಳೆ ನಿಲ್ಲೋರು ನೋ ಇರೋಣ ಅಂತ ಹೋದ್ವಿ. ನೋಡಿ ಎಷ್ಟೊಂದು ಥರದ್ದು ವೆರೈಟೀಸ್ ಅಲ್ಲಿ ಜ್ಯುವೆಲ್ರಿ ಪೀಸ್ಗಳಿದೆ, ತುಂಬಾ ಚೆನ್ನಾಗಿತ್ತು. ಪರ್ಚೇಸ್ ಮಾಡಲಿಕ್ಕೆ ಹೋಗಿರಲಿಲ್ಲ, ಮಳೆ ಬಂತಲ್ವ ಅಂತ ಹಾಗೆ ನಿಂತ್ಕೊಳ್ಳೋಣ ಅಂತ ಹೋಗಿದ್ವಿ. ಹಾಗೆ ನೋಡಿದ್ನಲ್ಲ, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಮ್ಮ ತೋಟಕ್ಕೆ ಒಂದು ಸ್ಟ್ರೀಟ್ ಲೈಟ್ ಬೇಕಾಗಿತ್ತು, ಅದನ್ನು ಪರ್ಚೇಸ್ ಮಾಡೋಣ ಅಂತ ಹೋಗಿದ್ವಿ. ಲಾಸ್ಟ್ ಟೈಮ್ ಹೋದಾಗ ಅದು ಸಿಗಲಿಲ್ಲ, ಹಂಗಾಗಿ ಈ ಸಲ ಹೋದಾಗ ನೋಡೋಣ ಅಂತ ನೋಡ್ತಾಯಿರೋ ನಮ್ಮ ಹಸ್ಬೆಂಡು. ನಾನಲ್ಲಿ ಹಾಗೆ ಬೇರೆ ಐಟಮ್ಗಳನ್ನ ನೋಡ್ತಾ ಇದ್ದೆ. ನನಗೆ ಲೈಟಲ್ಲಿ ನನಗೇನು ಕೆಲಸ ಅಲ್ವಾ. ನೋಡಿ ಈ ಮ ಸ್ವಂತ ಮನೆಗಳಿಗೆ ಎಷ್ಟು ವೆರೈಟಿ ವೆರೈಟಿ ಸ್ವಿಚ್ಗಳಾಗಿರ್ಬೋದು, ಅಥವಾ ಈ ಡೈನಿಂಗ್ ಹಾಲ್ಗಳಿಗೆ ಅಥವಾ ವರಂಡಗಳಿಗೆ ಲೈಟ್ಸ್ಗಳಾಗಿರ್ಬೋದು, ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಗಳದ್ದು ಲೈಟ್ಗಳಿತ್ತು ಅಂದರೆ ನಾನು ಬರೀ ಅವುಗಳನ್ನೇ ನೋಡೋದಾಯಿತು. ಯಾಕೆಂದರೆ ಲೈಟ್ಗಳಿಗೂ ನನಗೂ ಸಂಬಂಧ ಇಲ್ವಲ್ಲ ಸ್ಟ್ರೀಟ್ ಲೈಟಿಗೆ, ಅವ್ರು ನೋಡ್ತಾಯಿದ್ರು. ಹಾಗಾಗಿ ನಾನು ಈ ಥರ ಬೇರೆ ಐಟಮ್ಗಳನ್ನ ನೋಡ್ತಾ ಇದ್ದೆ. ಸರಿ ಆಯಿತು, ಮನೆಗೆ ಹೋಗೋಣ ಅಂತ ಹೋದ್ವಿ. ಹಂಗೆ ಮನೆಗೆ ಹೋಗ್ತಾ, ಅಂದರೆ ಆ ಸಿಟಿ ಒಳಗಡೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಶಾಪ್ ಹತ್ರ ಇದು ಗೋಲ್ಡ್ದು ಬಂದುಬಿಟ್ಟು ಗೋಲ್ಡ್ ಶಾಪ್ ಮುಂದ್ಗಡೆ ಈ ಥರ ಗುಂಡು ಹಾಗೆ ಕಾಸಿಂದನ್ನು ಸರನ ಪೋಣಿಸ್ತಾ ಇದ್ರು.
ಇದೇ ಥರ ಬರ್ತಲ್ಲ ಫುಲ್ಲು, ಇದೇ ಥರ ಬರ್ತಲ್ಲ ಫುಲ್ಲು, ಇದೇ ಥರ ಬರ್ತಲ್ಲ ಫುಲ್ಲು,
ತುಂಬಾ ಇಷ್ಟ ಆಯಿತು ನಮಗಂತೂ.
ಇದೇ ಥರ ಬರ್ತಲ್ಲ ಫುಲ್ಲು.
ಹೋಗ್ತಾ ಇದ್ದವಳು ನೋಡಿಕೊಂಡು ನಿಂತ್ಕೊಂಡು ಇನ್ನೊಂದು ಸಲ ನೋಡ್ಕೊಂಡು ಹೋದ್ವಿ. ಎಷ್ಟು ಚೆನ್ನಾಗಿತ್ತು ಡಿಸೈನ್. ಯಾಕೆ ನಮಗೆ ಬೇಕು ಅಂದಾಗ ಪ್ಯಾಟರ್ನ್ಗಳು ನಮಗೆ ಸಿಗೋದಿಲ್ಲ ಅಲ್ವಾ, ಹಂಗಾಗಿ ನೋಡಿದೆ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡಿದೆ, ಯಾರಿಗಾರು ಇಷ್ಟ ಇದ್ದರೆ ಮಾಡ್ಕೊಬೋದು ಅಂತ. ಹಾಗೆಯೇ ಮಳೆ ಬಂದ್ರಿಂದ ತುಂಬಾ ಲೇಟ್ ಆಯ್ತಲ್ವ, ಮತ್ತೆ ಮನೆಗೆ ಹೋಗಿ ಅಡುಗೆ ಮಾಡೋಕ್ಕೆ ಇನ್ನೂ ಲೇಟ್ ಆಗುತ್ತೆ ಅಂತ ಹೆಂಗಿದ್ರು ನಾವೇ ಇಬ್ಬರಲ್ವ ಇದ್ದಿದ್ದು, ಹಾಗಾಗಿ ಅಲ್ಲೇ ನಮ್ಮ ಮನೆ ಹತ್ರನೇ ಒಂದು ಹೋಟೆಲಲ್ಲಿ ಊಟನ ಹಂಗೆ ಲೈಟಾಗಿ ಮಾಡ್ಕೊಂಡ್ವಿ.
ಆದರೆ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಸಿಟಿ ಒಳಗಡೆ ಅಷ್ಟು ಜೋರಾಗಿ ಅಷ್ಟು ತುಂಬ ಹೊತ್ತು ಮಳೆ ಬಂತಲ್ವ, ಆದರೆ ಇಲ್ಲಿ ಮನೆ ಹತ್ರ ನೋಡಿ ಮಳೆನೇ ಇಲ್ಲ. ಅವತ್ತು ಬಂದುಬಿಟ್ಟು, ಅಂದರೆ ಹಿಂದಿನ ದಿನ ಬಂದಿದ್ದಷ್ಟೇ, ಅವತ್ತು ಬಂದುಬಿಟ್ಟು ಸ್ವಲ್ಪನೂ ಮಳೆನೇ ಇಲ್ಲ. ನೋಡಿ ರೋಡ್ ಸ್ವಲ್ಪನಾದರೂ ನೆಂದಿದೆಯಾ ಅಂತ. ನನಗೇನೆ ಬೇಜಾರಾಯ್ತು, ಅಯ್ಯೋ ನಾವು ಸಿಟಿಗೆ ಹೊರ್ಟಾಗ್ಲೇ ಇವತ್ತೇನೆ ಹಿಂಗಾಗಬೇಕಾ, ಇಲ್ಲಿ ನೋಡ್ರೆ ಸ್ವಲ್ಪನೂ ಮಳೆ ಇಲ್ಲ, ಅಲ್ಲಿ ನೋಡ್ರೆ ಎಷ್ಟು ಮಳೆ ಇದೆ ಅಂತ. ಹಾಗೆ ನೋಡಿ, ಒಂದು ಶಿವನ ದೇವಸ್ಥಾನ ನಮ್ಮ ಮನೆ ಹತ್ರನೇ ಇದೆ, ತುಂಬಾ ಚೆನ್ನಾಗಿದೆ ಒಳಗಡೆ ಎಲ್ಲ. ಯಾವಾಗಾದ್ರು ಒಂದ್ಸರಿ ನಾನು ನಿಮಗೆ ವಿಡಿಯೋನ ಮಾಡಿ ತೋರಿಸ್ತೀನಿ. ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡ ಶಿವನ ದೇವಸ್ಥಾನ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.